ಓಕೆನಾ?
ಒಂದು ವಿಶೇಷವಾದಂಥ ಪ್ರೇರಣೆಯನ್ನು ಕೊಡ್ತದೆ ಇದು. ಇದು ನಾನು ಪ್ರಧಾನಮಂತ್ರಿಗಳು, ನಾವು ಬಿ ಜೆ ಪಿ ಕಾರ್ಯಕರ್ತರು, ನಾನು ಅವ್ರ ಸರ್ಕಾರದಾಗ ಮಂತ್ರಿ ಅಂತ ಹೇಳಿ ಪ್ರತಿ ಸರ್ತಿ ನೀವು ಗಮನ ಇಟ್ಟು ಕೇಳಿದರೆ ಒಂದೊಂದು ಹೊಸ ವಿಷಯ ದೇಶದೊಳಗೆ ಎಲ್ಲೆಲ್ಲಿ ಏನೇನು ಹೊಸ ರೀತಿಯ ನಡೆದಿದ್ದಾವೆ, ಹೊಸ ರೀತಿಯ ಯೋಚನೆಗಳು ನಡೆದಾವೆ, ಹೊಸ ರೀತಿಯ ಯೋಜನೆಗಳು ಅಥವಾ ಜನರು ಏನು ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಸಾಹಸ ಕ್ರೀಡೆ ಬಗ್ಗೆ ಹೇಳಿದರು. ಆ ನಂತರ ವಿಶೇಷವಾಗಿ
ಜೇನು ಸಾಕು, ಜೇನು ಸಾಕು.
ಜೇನು ಜೇನುತುಪ್ಪದ ಬಗ್ಗೆ ಹೇಳಿದರು, ಹನಿ, ಈ
ಟ್ಯಾಗೋರ್ ಬೀಚ್,
ಟ್ಯಾಗೋರ್ ಬೀಚು, ಆಮೇಲಿಂದ ಡಿ ಮ್ಯೂಸಿಯಮ್ಮು, ಈ ಎಲ್ಲ ಸಂಗತಿಗಳೇನು ಅವರು ಹೇಳ್ತಾರಲ್ಲ, ನೀವು ಅದನ್ನು ಸ್ವಲ್ಪ ನೋಟ್ ಮಾಡಿಕೊಂಡ್ರೆ ಅಲ್ಲಿ ನೋಡ್ಬೋದು.
ಕಲಾಕೃತಿ.
ಅಂದ್ರೆ ಹೊಸ ರೀತಿಯ ಯೋಚನೆ ನಮ್ಮ ಮಕ್ಕಳಿಗೂ ಗೊತ್ತಾಗ್ತಾವೆ. ಸ್ಟಾರ್ಟಪ್ಗಳಲ್ಲಿ ಡ್ರೋನ್ದಲ್ಲಿ ಪರಿವರ್ತನೆ ತಂದದ್ದು, it is inspiring to the everybody. ನಾವು ನಮ್ಮ ಡಿಪಾರ್ಟ್ಮೆಂಟ್ನಲ್ಲೂ ಈ ರೀತಿ ಇನ್ನೋವೇಷನ್ ನೋಡಿ, ಗ್ರೀನ್ ಹೈಡ್ರೋಜನ್ನು ಒಂದು ಹೊಸ ರೀತಿಯ ಯೋಚನೆ ಇದೆ. ನಾವು ನಮ್ಮ ಸ್ಟಾರ್ಟಪ್ಗಳಿಗೆ ಫಸ್ಟ್ ಟೈಮ್ ನೂರು ಕೋಟಿ ರೂಪಾಯಿ ದುಡ್ಡು ಕೊಟ್ಟಿವಿ. ನೀವು ಶುರು ಮಾಡಿ ಗ್ರೀನ್ ಹೈಡ್ರೋಜನ್, ಈಗ ನಾವು ಇಲೆಕ್ಟ್ರೋಲೈಸರು ಇತ್ಯಾದಿ ಇತ್ಯಾದಿಯಿಂದ ಮಾಡ್ತೀವಿ. ಅದನ್ನು ಬಿಟ್ಟು ಇದರ ಟೆಕ್ನಾಲಜಿ, ಬೇರೆ ಟೆಕ್ನಾಲಜಿ ಮತ್ತು ಸುಧಾರಿತ ಇಕ್ವಿಪ್ಮೆಂಟ್ಗಳಿಂದ ಹೆಂಗೆ ಮಾಡ್ಬೋದು ಅಂತ ದುಡ್ಡು ಕೊಟ್ವಿ. ಇದೆಲ್ಲ ಪ್ರೈಮ್ ಮಿನಿಸ್ಟ್ರು ಆಶ್ಚರ್ಯಕರ ಸಂಗತಿ ಅಂತಂದ್ರೆ, ಅವರು ಆ ಕಡೆ ಕಾಶ್ಮೀರದಿಂದ ಹಿಡ್ಕೊಂಡು ಈ ಕಡೆ ಕನ್ಯಾಕುಮಾರಿಯವರಿಗೆ, ಉತ್ತ ಈ ಕಡೆ ನಮ್ಮ ನಾರ್ತ್ ಈಸ್ಟ್ ಹಿಡ್ಕೊಂಡು ಪಶ್ ಈ ಕಚ್ಛದಿಂದ ಕಾಮರೂಪದವರೆಗೆ ಅಂತ ಹೇಳ್ತಾರೆ. ಎಲ್ಲ ಕಡೆಂದು ಹೊಸ ರೀತಿಯ ಯೋಚನೆಗಳನ್ನು ಏನಾಗ್ತಾ ಇದೆ ಅನ್ನೋದನ್ನು ಅವರು ಏನು ನಮಗೆ ತಿಳಿಸ್ತಾರ, ಅದು ಎಲ್ಲರಿಗೂ ಒಂದು ಪ್ರೇರಣಾದಾಯಕವಾಗಿರ್ತದೆ, ಇನ್ಫಾರ್ಮೇಟಿವ್ ಇರ್ತದೆ. ಐದು ರೂಪಾಯಿ ನಲ್ವ ಅದನ್ನು ಕೊಡ್ತೀವಿ ನಾವು.
ನಮ್ಮ ಕೇಬಲ್ ಅಲ್ಲಾಡ್ಸಲ್ಲ ಅಲ್ಲಾಡಿಸ್ತಾರೆ.
ಇಲ್ಲ ಅದಾಗಲ್ಲ ಅಂತಂದ್ರೆ ನಾವು ಈ ಮೇಜ್ ಮೂಲಕ ಎಥೆನಾಲ್ ಉತ್ಪಾದನೆಗೆ ಅನುಮತಿನೂ ಕೊಟ್ಟಿವಿ, ಅವು ಯೂನಿಟ್ ಎಸ್ಟಾಬ್ಲಿಷ್ ಮಾಡಲಿಕ್ಕೆ ದುಡ್ಡು ಕೊಟ್ಟಿವಿ ಭಾರತ ಸರ್ಕಾರದಿಂದ, ಮತ್ತು ಅವರಿಗೆ ಎಥೆನಾಲ್ಕ್ಕೆ ದು ಪರ್ ಲೀಟ್ರ್ ಪ್ರೈಸನ್ನು ಚೆನ್ನಾಗಿ ಕೊಟ್ಟಿವಿ.
ಹೌದು, ನೋಡು, ಕೇಬಲ್ ಅಲ್ಗಾಡ್ತಾರೆ ಹೋಯ್ತು.
ಓನ್ಲಿ ಪರ್ಪಸ್ is ಅವರು ಎಮ್ ಎಸ್ ಪಿ ದರದೊಳಗೆ ಅವರು ಖರೀದಿ, ಮಿನಿಮಮ್ ಎಮ್ ಎಸ್ ಪಿ ಒಳಗೆ ಖರೀದಿ ಮಾಡ್ಬೇಕಂತ. ಡಿಸ್ಟಿಲರೀಸ್ ಪಾಲಿಸಿ ನಾವು ಮಾಡ್ತೀವಿ, ಯಾವುದೇ ವಿಷಯ ಇರಲಿ ಕೇಂದ್ರ ಸರ್ಕಾರ ಪಾಲಿಸಿ ಮಾಡ್ತದೆ, ದುಡ್ಡು ರಾಜ್ಯಕ್ಕೆ ಕೊಡ್ತದೆ. ಈ ಡಿಸ್ಟಿಲರೀಸ್ ಅಂದರೆ ಯಾವುದು? ಡಿಸ್ಟಿಲರೀಸ್ ಅಂದರೆ ಮೊದಲು ಶುಗರು, ಶುಗರ್ ನಂತರ ಮೊಲಾಸಿಸ್ಸು, ಈ ರೀತಿ ಏನು ಮಾಡ್ತಾರಲ್ಲ, ಅದೇ ಡಿಸ್ಟಿಲರಿ ಒಳಗನ ಗ್ರೇನ್ ಮೂಲಕ ಎಥನಾಲ್ ಉತ್ಪಾದನೆ it is a part of it. ಅಂದರೆ ಇದು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಂಡರ್ ಕೆಲಸ ಮಾಡ್ತದೆ. ಎಕ್ಸೈಸ್ ಡಿಪಾರ್ಟ್ಮೆಂಟ್ನವರು ಮ್ಯಾಂಡೇಟ್ರಿ ಮಾಡ್ಬೇಕು. ಅದು ಮುಖ್ಯಮಂತ್ರಿಗಳು ಹೇಳ್ಯಾರ ಮಾಡ್ತೀವಿ ಅಂತ, ತಕ್ಷಣ ಅದನ್ನು ಗ್ರೌಂಡ್ನಲ್ಲಿ ಅನುಷ್ಠಾನ ಮಾಡ್ಬೇಕು. ಗ್ರೌಂಡ್ನಾಗ ಅನುಷ್ಠಾನ ಮಾಡ್ಲಿಕ್ಕಿರೋ ಸಮಸ್ಯೆ ಏನಂದ್ರೆ, ಸರ್ಕಾರ ಅವರು ಈ ಬಡದಾಟದಾಗ ಜಾಸ್ತಿ ಇದ್ದಾರೆ, ಯಾರು ಇದ್ರ ಗಮನ ಕೊಡೋರಿಲ್ಲ, ಕೇಳೋರಿಲ್ಲ, ಹೇಳೋರಿಲ್ಲ, ಈ ಸ್ಥಿತಿ ಬಂದಿದೆ.
ಸರ್, ಮನ್ ಕಿ ಬಾತ್ ಬಗ್ಗೆ.